ಮೇಯಲು ಹೋಗಿದ್ದ ಹಸುವೊಂದು ವಿದ್ಯುತ್ ಶಾಕ್ ತಗುಲಿ ಮೃತಪಟ್ಟಿರುವ ಘಟನೆ ಶ್ರೀರಂಗಪಟ್ಟಣ ಟೌನ್ನ ಗಂಜಾಂನಲ್ಲಿ ಶನಿವಾರ ಸಂಜೆ ಸಂಭವಿಸಿದೆ. ಗ್ರಾಮದ ಪ್ರಭುಶಂಕರ್ ಎಂಬುವವರಿಗೆ ಸೇರಿದ ಸುಮಾರು 1 ಲಕ್ಷ ರು ಮೌಲ್ಯದ ಜರ್ಸಿ ಹಸು ನಿನ್ನೆ ಜಮೀನಿನಿಂದ ಬರುವ ವೇಳೆ ರಸ್ತೆ ಪಕ್ಕದಲ್ಲಿ ಮೇಯಲು ಹೋಗಿದ್ದು, ಈ ವೇಳೆ ಪಕ್ಕದಲ್ಲಿ ಇದ್ದ ವಿದ್ಯುತ್ ಟ್ರಾನ್ಸ್ಫಾರಂ ಕಂಬದಿಂದ ವಿದ್ಯುತ್ ತಗುಲಿ ಮೃತಪಟ್ಟಿದೆ. ಸ್ಥಳಕ್ಕೆ ಚೆಸ್ಕಾಂ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ರೈತ ಸೂಕ್ತ ಪರಿಹಾರ ಕೊಡುವಂತೆ ಒತ್ತಾಯಿಸಿದ್ದಾರೆ. ಈ ಸಂಬಂಧ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲುಗೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗಿದೆ.
ಹಸು ಎಲ್ಲ ಮೇಯಕ್ಕೆ ಹೋಗಿದ್ದೋ ನಿನ್ನೆ ಬೆಳಿಗ್ಗೆ. ನಿನ್ನೆ ಸಂಜೆ ಮನೆಗೆ ಬರಬೇಕಾದ್ರೆ ಅವ್ರ ಮಗ ಹಿಡ್ಕೊ ಬರುವಾಗ ಒಂದು ಹಸು ಹತ್ತ ಹೋಗಿ ಮೇಯಕ್ಕೆ ಹೋಗೈತೆ. ಅಲ್ಲಿ ಡ್ರೈನೇಜಲ್ಲಿ ನೀರಿದ್ದರಿಂದ ಕರೆಂಟ್ ಶಾಕ್ ಹೊಡೆದು, ಗ್ರೌಂಡ್ ಹೊಡೆದು ಅದು ಡೆತ್ ಆಗಿದೆ. KEB ಅವರು ಈ ಕಡೆ ಗಮನ ಕೊಡಿಸ್ತಾ ಇಲ್ಲ, ಮುನ್ಸಿಪಾಲ್ಟಿಯವರು ಸರಿಯಾಗಿ ಗಮನ ಕೊಡಿಸ್ತಾ ಇಲ್ಲ. ಈಗ ಕ್ಲೀನಾಗಿ ಡ್ರೈನೇಜ್ ತೆಗ್ದು ಸುತ್ತ ಫೆನ್ಸ್ ಹಾಕಿಸಿ 40 mm ಜಲ್ಲಿ ಒಳಗೆ ಹಾಕಿ ಇದು ಮಾಡಬೇಕು. ಆಮೇಲೆ ನಮ್ಮ ಪ್ರಭುಶಂಕರ್ ಅವ್ರಿಗೆ ಅದೇನೈತೆ ಪರಿಹಾರ ಕೊಡಬೇಕು ಅಂತ KEB ಅವ್ರಿಗೆ ಮತ್ತು ಮುನ್ಸಿಪಾಲ್ಟಿಯವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ಕುಮಾರ್ ಎಂ.
6 ಗಂಟೆಲಿ ಹಸು ಮೇಯಕ್ಕೆ ಹೋಗಿ ಗ್ರೌಂಡ್ ಆಗ್ಬಿಟ್ಟು ತೀರೋಗ್ಬಿಟ್ಟೈತೆ. 1 ಲಕ್ಷ ರೂಪಾಯಿ ಕೊಟ್ಟು ತಂದಿದ್ದು ಹಸುನ. ಈ ರೀತಿ ಆಗಿದೆ ಸರ್. ಏನು ಬೆಸ್ಕಾಮ್ಗೆ ಹೇಳಿ, ಏನು ನಮಗೆ ಏನು ಪರಿಹಾರ ಕೊಡಿಸ್ಕೊಡಿ.
ಯಾವಾಗ ಹಿಂಗಾಯ್ತು ಏನು?
ನಿನ್ನೆ ಸಂಜೆ.
ಯಾರು ಬಂದಿಲ್ವಾ ಇವರು, KEB ಅವರು?
ಅವ್ರು ಬಂದು ಹೋದರು. ಹೋಗೋರು ಅಷ್ಟೇ. ಹಾಂ, ಏನೂ ಇದು ಮಾಡಿಕೊಟ್ಟಿಲ್ಲ.
ಹಾಂ, ಎಷ್ಟು ರೂಪಾಯಿಂದದು?
1 ಲಕ್ಷ ರೂಪಾಯಿ ಆಯಿತು.
1 ಲಕ್ಷ ರೂಪಾಯಿ. ಏನಾಗಬೇಕು ಅಂತ ಇದು ಮಾಡ್ತಾರೆ ಈಗ?
ಏನು, ಅದೇ ನೀವೇ ಪರಿಹಾರ ಕೊಡಿಸ್ಬೇಕಷ್ಟೇ.
ಹಾಂ, ನಿಮ್ಮ ಹೆಸರು?
ಪ್ರಭುಶಂಕರ್ ಅಂತ.